ಹಬ್ಬ ಗಾಲೆ ಇವತ್ತು ಮೂರನೇ ದಿವಸ. ಭಾನುವಾರ ಯುಗಾದಿ ಹಬ್ಬ ಆಗೈತೆ. ಸೋಮವಾರ ನಾವೇನು ಕರಿ ಮಾಡಲ್ಲ, ಇವತ್ತು ಮಂಗಳವಾರ. ಹಂಗಾಗಿ ಇವತ್ತು ಮಟನ್ ಕಟ್ ಮಾಡಿಸ್ಕೊಂಬರ್ರಿ. ಮಟನ್ ಮಾಡ್ಕೊಂಡು ಇವತ್ತು ಊಟ ಮಾಡ್ಬೇಕು ಅತ್ಲಾಗೆ. ಯುಗಾದಿ ಹಬ್ಬ ಮುಗೀತದ. ಚೆನ್ನಾಗಿ ಇವತ್ತು ಮಟನ್ ಮಾಡಿ ಚೆನ್ನಾಗಿ ಊಟ ಮಾಡೋದೇ ಇವತ್ತು ಕೆಲಸ. ಬೇಗ ಬೇಗ ಹೋಗ್ರಿ, ಅಲ್ಲಿ ರಾಮಜರು ಕುರಿ ಕೊಯ್ತವ್ರಂತೆ. ಅಲ್ಲೋಗಿ ನೀವು ಮಟನ್ ಕಟ್ ಮಾಡಿಸ್ಕೊಂಡು ಬರ್ರಿ. ಜಾಸ್ತಿ ಬೇಡ, 2 ಕೆಜಿ ಸಾಕು. ಕೋಳಿ ಬೇಡ. ಈ ಸರಿ ಯುಗಾದಿ ಹಬ್ಬಕ್ಕೆ ಮಟನ್ ಮಾತ್ರ ಊಟ ಮಾಡೋಣ ನಾವು. ಹೆಂಗ್ರೆ? ಆಮೇಲೆ ಹೋಗ್ರಿ, ಅಲ್ಲಿ ಕರಿಯಪ್ಪಣ್ಣವರು, ಅವ್ರ ಅಪ್ಪಾಜಿ ರಂಗಜ್ಜವರು ಎಲ್ಲ ಅಲ್ಲೇ ಇದಾರೆ. ಪುಟ್ಟ ರಂಗಜ್ಜರೆಲ್ಲ ಏನೇನೋ ಮಾತಾಡ್ಕೊಂಡಿದಾರಂತೆ. ನೀವು ಹೋಗಿ ಇಸ್ಕೊಂಬರ್ರಿ, 2 ಕೆಜಿ ಸಾಕು. ಇಲ್ಲಿ ಹಬ್ಬ ಒಂದು ವಾರ ಇರೋಕ್ಕಿಂತ ಮುಂಚೆನೆ ಹೋಗಿ ಕುರಿ ತಂದು ಕಟ್ಟಾಕ್ಸಿದೀವಿ ನಾವು ಅತ್ಲಾಗೆ. ಆಳಿಗೆ ಒಂದೊಂದು ಸಾವಿರ ರೂಪಾಯಿ ದುಡ್ಡು ಹಾಕೊಂಡು ಒಂದು ಚೆನ್ನಾಗಿರೋ ಕುರಿ ತಂದು ಹಾಕಿದೀವಿ, ಒಂದು 10-15 ಜನ ಪಾಲು ಹಾಕೊಂಡು. ಇನ್ನು ಕುರಿ ಕೊಯ್ಬೇಕಾದ್ರೆ ಹೋಗಿ ಮಟನ್ ತರ್ದಂಗೆ ಇರ್ತೀವಿ. ಕುರಿ ಈಗ ಕೊಯ್ಯೋಕೆ ಶುರು ಮಾಡಿ ಒಂದು ಅರ್ಧ ಗಂಟೆ ಆಗೈತೆ. ಚರ್ಮ ಗಿರ್ಮ ಸುಲಿತಿರ್ತಾರೆ, ಹೋಗಿ ತಗೊಂಬರ್ತೀನಿ ಅತ್ಲಾಗೆ. ಒಂದು ಟಿಫನ್ ಕ್ಯಾರಿ ಕೊಡತ್ಲಾಗೆ ಹೋಗಿ ಹಾಕ್ಸ್ಕೊಂಡ್ ಬರ್ತೀನಿ ಅತ್ಲಾಗೆ. ಟಿಫನ್ ಕ್ಯಾರಿ ಇಲ್ಲ ಅಂತಂದ್ರೆ ಕವರ್ನಾಗ ಹಾಕ್ಸ್ಕೊಂಡ್ ಬರ್ತೀನಿ ಅತ್ಲಾಗೆ. ಓಹೋ, ಏನು ಎಲ್ಲ ಇವಳು ಹೇಳ್ಬೇಕು ನನಗೆ. ಸೋಮವಾರ ನಾವು ತಿನ್ನಲ್ಲ, ನಾವು ವಾರ ಮಾಡ್ತೀವಲ್ಲ. ಅದಕ್ಕೆ ಮಂಗಳವಾರ ಇವತ್ತು ತಂತೀನಿ ಹೇಳು. ಹೋಗಿ ಒಂದು 2 ಕೆಜಿ ತಗೊಂಬರ್ತೀನಿ ಅತ್ಲಾಗೆ. ಎಲ್ಲರಿಗೂ ಎಷ್ಟು ಪಾಲು ಬರುತ್ತೆ ಅಷ್ಟು ತಗೊಂಬರ್ತೀನಿ. 2 ಕೆಜಿ ಅಂತ ಗೆರೆ ಕೊಯ್ಯಂಗಾಗಲ್ಲ, ಕಡಿಮೆನೂ ಬರ್ಬೋದು, ಜಾಸ್ತಿನೂ ಬರ್ಬೋದು. ಏನೋ ಒಂದು ಹೇಳಿಕೊಂಡು ಹೇಳ್ಬಿಡಿದ್ರೆ ಅತ್ಲಾಗೆ. ಬೇಗ ಬೇಗ ಹೋಗ್ರಿ. ನಾನು ಖಾರ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂತೀನಿ. ನೀವು ಹೋಗಿ ಮಟನ್ ಕೊಯ್ಸ್ಕೊಂಬರ್ರಿ. ಹಾಂ, ಸರಿ ಸರಿ, ಬೇಗ ಮಾಡ್ತಾ. ನಾನೇನು ಇಲ್ಲಿದ್ದ ಬರ್ತೀನಿ. ಬೇಗ ಬೇಗ ಹೋದ್ರೆ ಅತ್ಲಾಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡು, ಒಬ್ರು ಚರ್ಮ ಸುಲಿತಿದ್ರೆ, ನಾನೊಬ್ರು ಕಳ್ಳು ತೆಗಿತೀನಿ, ಇನ್ನೊಬ್ರು ಮರ ಹಾಕೊಂಡು ಕಟ್ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ತುಂಡು ತುಂಡು ಹಾಕ್ತಾ ಇರತ್ಲಾಗೆ. ಗುಡ್ಡೆ ಮಾಂಸ ಆಗುತ್ತೆ. ಆಳಿಗೆ ಇಷ್ಟಿಟ್ಟು ಅಂತೇಳಿ ಮಾಂಸ ತಗೊಂಡು ಬರ್ತಾ ಇರೋದು ಅಷ್ಟೇ ಕೆಲಸ. ನೀನು ಬೇಗ ಬೇಗ ರೆಡಿ ಮಾಡ್ತಾ ಅತ್ಲಾಗೆ. ಮಧ್ಯಾಹ್ನ 1 ಗಂಟೆಗೆಲ್ಲ ಒಂದು ಊಟ ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೇಕು ನಾನು. ಹೇಳಿಕೆ ಒಂದು ಹೇಳಿಲ್ಲ ಅಂತಂದ್ರೆ ಈ ಅಪ್ಪಂಗೆ ತಿಂದಿದ್ದನ್ನು ಅರ್ಗಂಗಿಲ್ಲ ಅನ್ಸುತ್ತೆ. ಹೋಳಿಗೆ ಸಾರಿನ ಹೊಟ್ಟೆ ಐತೆ. ಇವತ್ತು ಮಟನ್ ತತ್ತೀವಲ್ಲ, ಹಂಗಾಗಿ ಸ್ವಲ್ಪ ಎರಡು ಕೋಡ್ ಬಂದಿದ್ದೀವಿ ಈ ಅಪ್ಪಂಗೆ. ಹ್ಞೂ ಹ್ಞೂ ಇರ್ಲಿ ಇರ್ಲಿ, ನಾನು ಹೋಗಿ ಮಸಾಲೆ ಗಿಸಾಲೆ ರೆಡಿ ಮಾಡ್ಕೊಂತೀನಿ. ನೋಡು, ಯಾರಿಗಾನ ಮೈ ಮೇಲೆ ಪ್ರಜ್ಞೆ ಐತಾ ಅಂತ ಊಟತ್ಲಾಗೆ. ಯುಗಾದಿ ಹಬ್ಬಕ್ಕೆ ಮುಂಚೆ ಒಂದು ವಾರದಲ್ಲಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು 1000 ರೂಪಾಯಿ ದುಡ್ಡು ಕೊಟ್ಬಿಟ್ಟತ್ಲಾಗೆ. ನಾನು ಒಬ್ಬನೇ ಹೋಗಿ ಎಲ್ಲ ಕುರಿ ತಂದ್ಬಿಟ್ಟು ಎಲ್ಲ ಮಾಡಿಸ್ತಾ ಇದ್ದೀನಿ. ಎಲ್ಲ ಮನೆ ಕುತ್ಕೊಂಡ್ರೆ ಇಲ್ಲಿ ಕುರಿ ಸುರಿಯೋರು, ಕಟ್ ಮಾಡ್ಯಾರು, ಕಳುಪಾಚಿ ಕ್ಲೀನ್ ಮಾಡ್ಯಾರು, ಎಲ್ಲ ಒಬ್ಬನೇ ಮಾಡೋಕ್ಕಾಗ್ತೈತೆ. ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದೀವಿ, ಬರ್ರಿ. ಬೆಳಗ್ಗೆ 8 ಗಂಟೆಗೆ ಎಷ್ಟು, 9 ಗಂಟೆ ಆದ್ರೂ ಒಬ್ರು ಪತ್ತೆ ಇಲ್ಲ. ಹೋ, ಹಿಂಗಾದ್ರೆ ಯಾರು ಜವಾಬ್ದಾರಿ ತಂತಾರತ್ಲಾಗೆ. ನಾನು ಒಂದೊಂದು ಸರಿ ಅಂತೂ ನಿಜವಾಗ್ಲೂ ಜವಾಬ್ದಾರಿ ತಗೊಳ್ಳಲ್ಲ. ಬಂದ್ರೆ ಈಗಲೇ ಬರೋದು? ಗಂಟೆ 9 ಆಯ್ತದ್ಲಾಗೆ. ಇನ್ನ ಕಟ್ ಮಾಡೋದು ಯಾವಾಗ, ಪಾಲಕ್ಕಮ್ಮದ ಯಾವಾಗ? ಈಗ ಅಲ್ಲಾಡಿಸ್ಕೊಂಬಂದ್ರೆ.
ಏಯ್ ಏಯ್ ಏಯ್, ಏನಕ್ಕೆ ಹಂಗೆ ಆಕಾಶನ ತಲೆ ಮೇಲೆ ಬಿದ್ದಂಗೆ ಆಡ್ತಿದ್ಯಾ? ಆ, ಇನ್ನು ದಿನ ಬೇಕಾದಷ್ಟೈತೆ, ಇನ್ನು ಗಂಟೆ 9 ಗಂಟೆ ಅಷ್ಟೇ ಆಗಿರೋದು. ಚರ ಪರ ಚರ ಪರ ಚರ್ಮ ಸುಲ್ದಾಗ್ತದೆ ಒಂದು ಹುಡುಗ. ಹಾಂ, ಟಕ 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 ಕಟ್ ಮಾಡಿ ಹಾಕ್ಬಿಡ್ತಾರೆ ಹುಡುಗರು. ಏನು ಆಕಾಶನೇ ತಲೆ ಮೇಲೆ ಬಿದ್ದ ನಂಗೆ ಏನು ಎಲ್ಲ ಒಬ್ಬನೇ ಉಸ್ತುವಾರಿ, ನೀನು ಒಬ್ಬನೇ ನಡ್ಸಿರೋಂಗೆ ಏನು ಮಾತಾಡಬೇಡ. ಹ್ಞೂ, ಎಲ್ಲರೂ ಸೇರಿ ದುಡ್ಡು ಕೊಟ್ರಕ್ಕೆ ನೀನು ಕುರಿ ತಗೊಂಬಂದಿದ್ಯಾ? ಓಹೋ. ಪರಮೇಶಣ್ಣ, ಜಾಸ್ತಿ ಏನು ತಲೆ ಕಟ್ಸ್ಕೊಬಿಡ್ರಿ ಬಿಡ್ರಿ. ಈ ಹುಡುಗ ಅಲ್ಲಿ ನೋಡ್ರಿ, ಆಲೆ ಇನ್ನೊಂದು 80 ಭಾಗ ತೆಗೆದಾಕ್ತೈತತ್ಲಾಗೆ ಚರ್ಮನ. ಏನು ಇನ್ನೊಂದು 20 ಭಾಗ ಎಷ್ಟೊತ್ತು ಟಕ ಟಕ ಕಟ್ ಮಾಡಾಕ್ತಾರೆ ಇಲ್ಲಿ ಹಿಂದೆ ಹುಡುಗರು. ತಗೊಂಡೋಗಿ ಕೊಟ್ಬಿಟ್ರೆ ಕೊಯ್ದು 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 ಹಾಕ್ತಾರೆ ಅತ್ಲಾಗೆ. ಆಮೇಲೆ ಪಾಲ್ ಹಾಕೊಂಡು ಅಷ್ಟೊತ್ತಿಗೆ ಜನ ಬರ್ತಾರೆ. ಅದೆಲ್ಲ ದುಡ್ಡು ಕೊಟ್ಟಿದಾರಲ್ಲ, ನಾವು ಅದಕ್ಕೆ ಬೇಗ ಇರೋಣ ಅಂತ ಹೇಳ್ಬಿಟ್ಟು ಒಂಚೂರು ಬೇಗ ಬಂದ್ವಿ. ಹ್ಞೂ, ನೀನು ಟೆನ್ಷನ್ ಮಾಡ್ಬೇಡ ಕಣ, ಹಬ್ಬ ಆಗೈತತ್ಲಾಗೆ. ಇವತ್ತು ಮಟನ್ ಕರಿ ಉಂಡ್ಬಿಟ್ಟು ಚೆನ್ನಾಗಿ ನಿದ್ದೆ ಹೊಡೆಯೋದಷ್ಟೇ ಕೆಲಸ. ಅದಕ್ಕೆ ಮುಂಚೆ ಒಂದೆರಡು ಬಾಟ್ಲ್ ಹಾಕೊಂಡು ಮಾಡ್ಕ. ಹಾಂ, ಇವತ್ತು ಹಬ್ಬ ಮಾಡ್ಲೇಬೇಕತ್ಲಾಗೆ. ಯುಗಾದಿ ಹಬ್ಬ ಕರಿಗೆ ಒಂದೆರಡು ಬಾಟ್ಲ್ ಹಾಕಬೇಕು ನೀನು. ಹ್ಞೂ, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ ಕಣ. ಇರೋ ತನಕ ಒಳ್ಳೆ ಚೆನ್ನಾಗಿ ಕೆಲಸ ಮಾಡು, ಒಳ್ಳೆ ಊಟ ಮಾಡೋದು, ಇಷ್ಟೇ ಬದುಕು, ಬೇರೆ ಯಾತಿಲ್ಲ. ನೀನು ಸುಮ್ಮನೆ ಟೆನ್ಷನ್ ಮಾಡ್ಕೋಬೇಡ, ಸುಮ್ಮನೆ ಹೇಳ್ತೀನಿ. ಹಾಂ. ಏಯ್, ಅವ್ನು ಕುರಿ ತಂದ್ಬಿಟ್ಟು ಉಸ್ತುವಾರಿ ತಗೊಂಡು ಇಷ್ಟೆಲ್ಲ ಮಾತಾಡ್ತೀವಿ ಅಂದ್ರೆ ಅಷ್ಟು ನಮಗೆ ಸ್ವಾತಂತ್ರ್ಯ ಇಲ್ವೇ? ಓ, ನೀವು ಹೇಳಿದ್ದೆಲ್ಲ ಕೇಳ್ತೀನಿ ಅನ್ಕೋಕೆ. ಏ, ಸಾಕಾಗತ್ತಪ್ಪ ಅತ್ಲಾಗೆ. ಮುಂದಿನ ಸರಿ ನಾನು ಅತ್ಲಾಗೆ ಟೌನ್ಗೆ ಹೋಗ್ಬಿಟ್ಟು ಒಂದು 2-3 ಕೆಜಿ ಮಟನ್ ನಾನೇ ತಂದು ಬಿಡ್ತೇನೆ ಅತ್ಲಾಗೆ. ಏ, ಈ ಉಸ್ತುವಾರಿ ಈ ಇದೆಲ್ಲ ಯಾರಿಗೆ ಬೇಕು? ಈ ಉಸ್ತುವಾರಿ ಬೇಡ ಬೇಡ, ನೀವು ಹೊತ್ಕೊಂಡಿರ್ಬೇಕಿದ್ರೆ. ಹಾಂ, ನನಗೆ ಸಾಕಾಗೋಗ್ಬಿಡೈತೆ ಅತ್ಲಾಗೆ. ಹ್ಞೂ, ಯಾರು ತಗೊಳ್ಳಿಲ್ಲ ಉಸ್ತುವಾರಿ. ಈ ಒಬ್ಬನೇ ತಾಂಡ ಪರಮೇಶಣ್ಣ ಮಾತಾಡ್ತಾನಲ್ಲ ಉಮೇಶಣ್ಣ. ಹಾಂ, ಜಾಸ್ತಿ ತಲೆ ಕೆಡ್ಸ್ಕೊಬೇಡಪ್ಪ. ಹಾಂ ಪರಮೇಶಣ್ಣ, ಜಾಸ್ತಿ ತಲೆ ಕೆಡ್ಸ್ಕೊಬೇಡ, ಹೋಗು ಹೋಗು. ಶುಂಠಿ ಬೆಳ್ಳುಳ್ಳಿ ಆಮೇಲೆ ಕೊತ್ತಂಬರಿ ಸೊಪ್ಪು ತಗೋಬಾ, ನಾವು ಇದು ನೋಡ್ಕೊಂತೀವಿ, ಹೋಗು. ಹ್ಞೂ, ಹೋಗ್ರಿ, ನೀವು ಬರೋಷ್ಟೊತ್ತಿಗೆ ನಾವೇ ಪಾಲು ಹಾಕಿರ್ತೀವಿ ಅತ್ಲಾಗೆ. ಹಾಂ, ಹುಡುಗರದ್ರ ಹೆಂಗಿದ್ರು ತಟಪಟ ತಟಪಟ ಮಾಡ್ತೀವಿ. ನೀವು ಹೋಗ್ರಿ, ನಿಮ್ಮ ಮನೆಗೆ ಏನೇನು ಬೇಕೋ ಅದನ್ನ ತಗೊಂಬರ್ರಿ ಅತ್ಲಾಗೆ. ಹ್ಞೂ ಸರಿ ಕಣ್ರಪ್ಪ. ಹ್ಞೂ, ಅದನ್ನ ಮಾಡ್ಕೊಂಬರ್ತೀನಿ, ಹುಷಾರಾಗಿ ಮಾಡ್ತಾರೆ. ಹಿಂಗೋಗಿ ಹಂಗೆ ಬಂದ್ಬಿಡ್ತೀನಿ. ಏ ಹುಡುಗ, ಆರಾಮ ಮಾಡಪ್ಪ, ಆರಾಮ ಮಾಡು, ಏನು ಅರ್ಜೆಂಟ್ ಇಲ್ಲ. ಇನ್ನೊಂದು ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಆರಾಮಾಗಿ ನಿಧಾನಕ್ಕೆ ಮಾಡತ್ಲಾಗೆ. ನೀನು ಆದ ಕೂಡ ಹೇಳು, ತಟಪಟ ಕಡ್ದಾಕ್ಬಿಡ್ತಾರೆ ಹುಡುಗರು ಅತ್ಲಾಗೆ. ಹ್ಞೂ, ಆಮೇಲೆ ನೀನು ಸಂಜೆ ಸಿಗೋತ್ಲಾಗೆ ಒಂದು ನಾಲ್ಕು ಊಟ ಕೊಡ್ಸೋಣ ಅಂತತ್ಲಾಗೆ. ಹೋಗಿತ್ಲಾಗೆ ಒಂದೆರಡು ಬೀಡಿ ಸತ್ಕೊಂಡ್ ಬರ್ತೀವಪ್ಪ. ಹಾಂ, ಬರ್ತೀವತ್ಲಾಗೆ, ಅಷ್ಟೊತ್ತಿಗೆ ಪಾಲ್ಗಿಲ್ ಹಾಕೋಣ ಅತ್ಲಾಗೆ. ಹ್ಞೂ, ಬರ ಉಮೇಶಣ್ಣ, ಹೋಗ ಬರೋಣ ಅತ್ಲಾಗೆ. ಹಾಂ, ಬೇಗ ಹೋಗಿ ಒಂದೆರಡು ಬೀಡಿ ಸೇತ್ಕೊಂಡ್ ಬಂದ್ಬಿಡೋಣ. ಏ, ಇವತ್ತು ಕುರಿ ಪಾಲಾಕ್ತಾರೆ ಕಣವ, ಅದಕ್ಕೆ ದುಡ್ಡು ಕೊಟ್ಟು ಇನ್ನೊಂದು 1,000 ರೂಪಾಯಿ ಅತ್ಲಾಗೆ ಮಟನ್ ತರ್ತೀನಿ ಅಂತ ಅತ್ಲಾಗ ಹೋದನು. ಅತ್ಲಾಗೆ ಹೋದ ಅತ್ಲಾಗೆ. ಸುದ್ದಿನೇ ಅತ್ಲಾಗೆ. ಈ ರಂಗಜ್ಜ ಬೇರೆ ಹಬ್ಬ ಹರಿದಿನ ಅನ್ನಂಗಿಲ್ಲ ಅತ್ಲಾಗೆ. ಹ್ಞೂ, ತೋಟ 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 ತೋಟ, ಯಾವ ನೋಡ್ರು ತೋಟನೇ. ಹ್ಞೂ, ಅದಕ್ಕೆ ಈ ಹುಡುಗ ಏನು ಬರುತ್ತೋ ಇಲ್ವೋ. ಹಾಂ, ನಾವು ಖಾರ ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಅತ್ಲಾಗೆ. ಹ್ಞೂ, ನೋಡತ್ಲಾಗೆ ಶಿವಮ್ಮ. ಏ, ಇನ್ನ ಕುರಿ ಚಕ್ರ ಸುಲಿತಿದ್ದಾರೆ ಅಂತತ್ಲಾಗೆ. ಹ್ಞೂ, ಅದ್ಯಾವುದೋ ಒಂದು ಹುಡುಗ ಮಾಡು ಮಾಡು ಮಾಡ್ತೈತಂತೆ. ಮಾಡೋದತ್ಲಾಗೆ ಪರಮೇಶಣ್ಣ ಬೇರೆ ಸಿಟ್ಟಾಗ್ಬಿಡೈತಂತೆ. ಯಾರು ಬರಲ್ಲ ನನ್ನ ಜೊತೆಗೆ, ಒಬ್ಬನೇ ಹೆಂಗೆ ಮಾಡ್ಲಿ ಉಸ್ತುವಾರಿ ಹೆಂಗೆ ಅಂತ ಗಲಾಟೆ ಮಾಡ್ಕೊಂಡಂತೆ.
ಅದಕ್ಕೆ ನಮ್ಮ ಯಜಮಾನ್ರು ಕರಿಯಪ್ಪ ಇದಾರಲ್ಲ, ಅವರು ಮತ್ತೆ ಬೋರ್ಡ್ ಉಮೇಶಣ್ಣ ಅಲ್ಲೇ ಇದಾರಂತೆ. ಅವರು ಹೋಗಿ ಕಟ್ ಮಾಡ್ತಿದಾರಂತೆ. ಬರ್ತಾರೆ ಬಿಡ್ರಿ, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಗೆ ಬರ್ತಾರೆ. ಅವ್ರು ಬರೋ ಅಷ್ಟೊತ್ತಿಗೆ ನಾವೇನೇನಂತ ಎಲ್ಲ ಖಾರ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಿ. ಹೊತ್ತಿಗೆ ಒಂಚೂರು ಮಂಡಕ್ಕಿ ಉಸ್ಲಿ ಮಾಡ್ಕೊಂಡು ತಿಂಡಿ ತಿನ್ನೋಣ. ಅವ್ರು ಬರ್ತಾರೆ ಅಷ್ಟೊತ್ತಿಗೆ ಬಂದು ಅಡುಗೆ ಗಿಡ್ಗೆ ಮಾಡೋ ಅಷ್ಟೊತ್ತಿಗೆಲ್ಲ 1.5 ಗಂಟೆ, 2 ಗಂಟೆ ಬೇಕಾಗುತ್ತೆ.
ಅದು ಸರಿನೇ ಕಣೆ ಅತ್ಲಾಗೆ. ಕುರಿ ಚಕ್ಳ ಸುರಿಯೋದು, ಪಾಲು ಹಾಕೋದು, ಅವರೆಲ್ಲ ಬಂದು ಇಷ್ಟಿಷ್ಟು ಅಂತ ತಗೊಳ್ಳೋದು, ಎಷ್ಟೊತ್ತು ಬೇಕಾದ್ರೂ ಆಗುತ್ತೆ, ಹೇಳೋಕ್ಕಾಗಲ್ಲ. ನೀನು ಹೇಳಿದ್ದು ಸರಿ ಅತ್ಲಾಗೆ. ಬಾ, ಮಂಡಕ್ಕಿ ಉಸ್ಲಿ ಮಾಡ್ಕೊಂಡು, ಮಗ ಹೆಂಗ್ ಕಾಣೈತಲ್ಲ, ಅದು ತಿಂಡಿ ತಿಂದ್ಲಿ ಅತ್ಲಾಗೆ. ಆಡಕ್ಕೆ ಹೋಗಿದ್ದೆ, ಬಂದೈತೋ ಇಲ್ವೋ ಏನೋ ಅಂತ.
ಓ ಪರಮೇಶ್ವರ ಅಣ್ಣ, ಏನು ನಮ್ದು ಕಡೆ ಅಂತ ಬಂದಿರಾ? ಯಾವ್ದು ತರಕಾರಿ ಬೇಕು ಹೇಳಿ ನಿಮಗೆ. ಇವತ್ತು ಯುಗಾದಿ ಹಬ್ಬಕ್ಕೆ ಕರಿಗೆ ಇದೆಯಲ್ಲ, ನಮ್ದು ಕೂಡ ಹಬ್ಬ ಚೆನ್ನಾಗಿ ಆಯ್ತು. ರಂಜಾನ್ದು ತುಂಬಾ ಚೆನ್ನಾಗಿ ಆಯ್ತು. ಆದ್ರೂ ವ್ಯಾಪಾರಗೆ ಬಿಡ್ಬೇಕಲ್ಲ ನಾವು, ಬದುಕು ನಡಿಬೇಕಲ್ಲ, ಹಾಗಾಗಿ ಅಂಗಡಿಗೆ ಹಾಕೊಂಡಿದ್ದಾರೆ. ಏನು ಕೊಡ್ಲಿ, ಎಷ್ಟು ಕೊಡ್ಲಿ ಹೇಳಿ? ಅಯ್ಯೋ ಸುಮ್ಮನೆ ಮಾತ್ಲಾಗೆ. ನಾವು ಅತ್ಲಾಗ ಕುರಿ ಕೊಯ್ಸಕ್ಕೆ ಬಿಟ್ಟು ಬನ್ನಿ. ಬೇಗ ಹೋಗ್ಬೇಕತ್ಲಾಗೆ. 1 ಕೆಜಿ ಈರುಳ್ಳಿ, 1 ಕೆಜಿ ಟೊಮೆಟೊ, ಒಂದು ಕೊತ್ತಂಬರಿ ಸೊಪ್ಪು ಹಾಕೊಟ್ಬಿಡ ಮಾತ್ಲಾಗೆ. ದುಡ್ಡು ನಾಳೆ ಸಂಜೆ ಕಿಸ್ಕತ್ಲಾಗೆ. ಅಲ್ಲಿ ಎಲ್ಲರೂ ದುಡ್ಡು ಇಸ್ಕೊಂಡು ಕುರಿ ತಂದಿದ್ದೀನಿ, ದುಡ್ಡೆಲ್ಲ ಖರ್ಚಾಗೈತೆ, ನಾಳೆ ಸಂಜೆ ಕಿಸ್ಕ. ಅಯ್ಯೋ ದುಡ್ಡು ಎಲ್ಲಿ ಹೋಗ್ತಾ ಬಿಡೋಣ, ನಾಳೆ ಬಿಟ್ಟು ನಾಡಿದ್ದು ಕೊಟ್ರೆ ಆಗ್ತದೆ, ವಿಶ್ವಾಸಕ್ಕೆ ಮುಖ್ಯ. ಸರಿ ಆಯ್ತು ತಗೊಳ್ರಿ. 1 ಕೆಜಿ ಈರುಳ್ಳಿ ಒಳ್ಳೆ ಫ್ರೆಶ್ಗೆ ಮಾಲ್ ಬಂದಿದೆ. ತಗೊಳ್ಳಿ ಅಣ್ಣ. ಜಾಸ್ತಿ ಏನಿಲ್ಲ, 25 ರೂಪಾಯಿ ಟೊಮೆಟೊ ಕೆಜಿ ಹಾಕಿದ್ದೀನಿ, 50 ರೂಪಾಯಿ ಕೆಜಿ ಈರುಳ್ಳಿ. ಒಟ್ಟು 75 ರೂಪಾಯಿಗೆ ಆಯಿತು. ನಾಳೆ ಬಿಟ್ಟು ನಾಡಿದ್ದೆ ಕೊಡಿ, ಏನು ತೊಂದರೆ ಇಲ್ಲ. ಹಬ್ಬ ಚೆನ್ನಾಗಿ ಮಾಡ್ಕೊಳ್ಳಿ. ಯುಗಾದಿ ಹಬ್ಬ ಕರಿ ಚೆನ್ನಾಗಿ ಮಾಡಿ. ನಮಗೂ ಊಟಕ್ಕೆ ಕರೆಯೋದು ಮರಿಬೇಡಿ. ಓಹೋ, ನಾವು ಬರ್ತಾ ಇದ್ವಿ ಆದರೆ ನೀವು ಹಲಾಲ್ದು ಮಾಡ್ಸಲ್ಲ, ಹಾಗಾಗಿ ನಾವು ಬರೋದು ಆಗಕ್ಕಾಗಲ್ಲ. ಸರಿ ಕಣಮ್ಮ, ಆಯ್ತು. ಆ ಕುರಿ ಕೊಯ್ ಹತ್ರ ಸ್ವಲ್ಪ ಎರಡು ತಲೆ ಬಿಟ್ಟು ಬನ್ನಿ. ಬರೀ ಮಾತುಗಳು ಅಷ್ಟೇ, ಕೆಲಸಗಳೇನಾಗಲ್ಲ. ನಾನು ದಡ ಬಡ ಹೋಗ್ತೀನಿ ಅಲ್ಲಿಗೆ. ಕೊಡಮ್ಮ. ಆಯ್ತು, ದುಡ್ಡು ನಾಳೆ ಸಂಜೆ ಇಸ್ಕೊಳ್ಳುವಂತೆ, ನಾನೇ ಬಂದು ಕೊಡ್ತೀನಿ ಮನೆ ತಕ್ಕೆ. ಸರಿ ಅಣ್ಣ, ಆಯ್ತು, ಹೋಗಿ ಬನ್ನಿ. ಎಲ್ಲಾರ್ದು ಯುಗಾದಿ ಹಬ್ಬಕ್ಕೆ ಕರಿಗೆ ಮಾಡ್ತಾ ಇದ್ದಾರೆ. ನಮ್ದು ಕೂಡ ಹಬ್ಬ ಚೆನ್ನಾಗೇ ಮಾಡಿದ್ದಾರೆ. ಆದ್ರೆ ವ್ಯಾಪಾರದ ಬಿಡಂಗಿಲ್ಲ, ಹಂಗಾಗಿ ಗಿರಾಕಿಗಳು ಚೇಂಜ್ಗೆ ಆಗ್ಬಿಡ್ತಾರೆ, ಬೇರೆ ಅಂಗಡಿಗೆ ನೋಡ್ಕೊಂಡು ಬಿಡ್ತಾರೆ. ಅರೆ ಮಾಲಕ, ಒಂದು ನಿಮಿಷ ಇಲ್ಲೇ ಹೋಗ್ಬರ್ತೀನಿ. ಅಂಗಡಿ ಕಡೆ ಒಂಚೂರು ಗಮನ ಇರ್ಲಿ.
ಏ ಏ ಏ ಅಣ್ಣ, ಒಂದೊಂದೇ ಗುಡ್ಡೆ ಒಂದೊಂದೇ ಗುಡ್ಡೆ ತಗೋಬೇಕು ಎಲ್ಲರೂ. ಜಾಸ್ತಿ ಗುಡ್ಡೆ ತಗೊಳಂಗಿಲ್ಲ ನೀವು. ಅವ್ರವ್ರ ಪಾಲು ಸಿಕ್ಕಾದ್ಮೇಲೆ ಆಮೇಲೆ ಎಕ್ಸ್ಟ್ರಾ ಬರ್ತಾರಲ್ಲ ಅವ್ರ ಜನಗಳಿಗೆ ಮಾತ್ರ ಅವ್ನು ಕೊಡ್ತೀವಿ ನಾವು. ಫಸ್ಟ್ ನಾವು ಏನೇನು ದುಡ್ಡು ಹಾಕೊಂಡಿದ್ವೋ ಅವರೆಲ್ಲ ತಗೊಂತೀವಿ, ಅದಾದ್ಮೇಲೆ ನೀವು ತಗೊಳ್ಬೇಕು.
ಎಲ್ಲ ಎಲ್ಲ, ಎಲ್ಲ ಬೇಗ ಕೊಚ್ಚಾಕಿದೆ ಕಣತ್ಲಾಗೆ. ಚೆನ್ನಾಗಿ ಕಡಿದಿದ್ದಾರೆ ಬಿಟ್ರು. ಎಲ್ಲರಿಗೂ ಎಲ್ಲರಿಗೂ ಕೊಡೋಕ್ಕಿಂತ ಮುಂಚೆ ಫಸ್ಟ್ ನಮ್ ನಮ್ದು ಎತ್ತಿರ್ಕೊಂಡ್ಬಿಟ್ರಪ್ಪ, ಆಮೇಲೆ ನಮ್ಗೆ ಕೊಟ್ಟಾದ್ಮೇಲೆ ಹೊರಗಡೆ ಕೊಡ್ಬೇಕು ನೀವು.
ನೋಡಿದ್ರ, ನಿಮ್ಮೂರಲ್ಲೂ ಯುಗಾದಿ ಹಬ್ಬದ ಕರಿಗೆ ಇದೇ ರೀತಿ ಮಟನ್ ಪಾಲು ಹಾಕಿದ್ರ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ರಿ.